ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆ ಪದವಿ ಪೂರ್ವ ಕಾಲೇಜು ಅತಿಥಿ ಶಿಕ್ಷಕರ ಬೃಹತ್ ಪ್ರತಿಭಟನೆ. ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಶಿಕ್ಷಕರು ಉಪನ್ಯಾಸಕರು ವತಿಯಿಂದ ಬೃಹತ್ ಪ್ರತಿಭಟನೆ. ಕಲಬುರಗಿಯಲ್ಲಿ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವಸತಿ ಶಾಲೆ ಪದವಿ ಪೂರ್ವ ಕಾಲೇಜುಗಳ ಅತಿಥಿ ಶಿಕ್ಷಕರ ಉಪನ್ಯಾಸಕರ ವಿವಿಧ ಬೇಡಿಕೆಗಳ ಈಡೇರಿಸುವ ಕುರಿತು ನಾವುಗಳ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರುವ ವಸತಿ ಶಾಲೆ ಪದವಿ ಪೂರ್ವ ಕಾಲೇಜುಗಳಲ್ಲಿ ಅತಿಥಿ ಶಿಕ್ಷಕರಾಗಿ ಉಪನ್ಯಾಸಕರಾಗಿ ಅನೇಕ ವರ್ಷಗಳಿಂದ ಅತ್ಯಂತ ಕಡಿಮೆ ವೇತನಕ್ಕೆ ಕಾರ್ಯನಿರ್ವಹಿಸುತ್ತಿದ್ದು ನಮ್ಮ ಜೀವನ ನಿರ್ವಹಣೆಗೆ ತುಂಬಾ ಕಷ್ಟವೆನಿಸುತ್ತದೆ. ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ಇರುವ ವಸತಿ ಶಾಲೆಗಳಲ್ಲಿ ಕಳೆದ ಜನವರಿ 2023ರಿಂದ ಅತಿಥಿ ಶಿಕ್ಷಕರಿಗೆ 16,650 ರೂಪಾಯಿಗಳು ಹಾಗೂ ಅತಿಥಿ ಉಪನ್ಯಾಸಕರುಗಳಿಗೆ 18,150 ರೂಪಾಯಿಗಳನ್ನು ನೀಡುತ್ತಿದ್ದು, ಅದೇ ರೀತಿ ಕಾರ್ಯಭಾರ ನಮಗೂ ಇದ್ದು, ಆದರೆ ವೇತನದಲ್ಲಿ ಮಾತ್ರ ತಾರತಮ್ಯ ಇರುವುದು ತುಂಬಾ ನೋವಿನ ಸಂಗತಿ. ಹಲವಾರು ಬಾರಿ ನಾವುಗಳು ವೇತನ ಹೆಚ್ಚಳದ ಕುರಿತು ನಿರ್ದೇಶಕರಿಗೆ, ಇಲಾಖೆಯ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಕೂಡ ಇಲ್ಲಿವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದರಿಂದ ನಾವು ಪ್ರತಿಭಟನೆಯನ್ನ ಮಾಡಲಾಗುತ್ತಿದೆ. ಈ ಮೂಲಕ 3/10/17 1/2015 ಜಿ ಮಾತಾಡುತ್ತಾ ಮುಂದುವರೆದು ರಾಜ್ಯ ಮಟ್ಟದಲ್ಲಿ ಹೋರಾಟ ರೂಪಿಸಲಾಗುವುದು ಎಂದು ಈ ಮೂಲಕ ತಮ್ಮ ಗಮನಕ್ಕೆ ತರುತ್ತೇವೆ.
ಸ್ನೇಹಿತರೆ, ಇಂದು ರಾಜ್ಯಾದ್ಯಂತ ತರಗತಿಗಳು ಬಹಿಷ್ಕಾರ ಹೋರಾಟ ನಡೀತಾ ಇದ್ದು, ಕಾರಣ ಕಳೆದ 6 ತಿಂಗಳ ಹಿಂದೆ ನಾವು ಎರಡನೇ ಹಂತವಾಗಿ ಕರೆ ಕೊಡಲಾಗಿತ್ತು. ಅಂದರೆ ಜುಲೈ 15, 2024ರಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ನಿರ್ದೇಶಕರಿಗೆ ನಾವು ವೇತನ ಹೆಚ್ಚಳ ಮಾಡಬೇಕು ಮತ್ತು ಇನ್ನೂ ನಮ್ಮ ಬೇಡಿಕೆಗಳು ಏನಪ್ಪಾ ಅಂದ್ರೆ ಬಗೆಹರಿಸಬೇಕು ಅಂತ ಮನವಿ ಪತ್ರನ ಕೊಡಲಾಗಿತ್ತು. ಅವ ಒಂದು ತಿಂಗಳ ಒಳಗಡೆ ವೇತನ ಹೆಚ್ಚಳ ಆಗುತ್ತದೆ ಎಂದು ತಿಳಿಸಿದರು. ಆ ಕಾರಣಕ್ಕಾಗಿ ನಾವು ಹೋರಾಟ ಕೈ ಬಿಟ್ಟಿದ್ದೆವು. ಆದರೆ ಇಂದು ಸುಳ್ಳು ಭರವಸೆ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಏನಪ್ಪಾ ಅಂತಂದ್ರೆ ಇವತ್ತು ನಾವು ಇಡೀ ರಾಜ್ಯದಂತ ಏನಪ್ಪಾ ಅಂತಂತಂದ್ರೆ ಜನವರಿ 15ರಿಂದ ನಡೀತಿರ್ತಕ್ಕಂಥ ಈ ರಾಜ್ಯದಂತ ಬಹಿಷ್ಕಾರ ಹೋರಾಟವನ್ನ ಇವತ್ತು ತರಗತಿಗಳನ್ನ ಬಿಟ್ಟು ನಾವು ಇವತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಏನಪ್ಪಾ ಅಂದ್ರೆ ಎಲ್ಲ ಇಡೀ ಕಲಬುರಗಿ ಜಿಲ್ಲೆ ಎಲ್ಲ ತಾಲೂಕಿನಲ್ಲಿ ಮತ್ತು ಸೇವೆ ಸಲ್ಲಿಸ್ತಕ್ಕಂಥ ಅತಿಥಿ ಶಿಕ್ಷಕರು ನಾವು ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪಾ ಅಂತಂತಂದ್ರೆ ಇಲ್ಲಿ ನಮ್ಮ ಹೋರಾಟ ಯಾವುದಕ್ಕಾಗಿ ಅಂತಂತಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಕ್ಕಂಥ ಕ್ರೈಸ್ ಇಲಾಖೆ ಅವ್ರು ಏನಪ್ಪಾ ಅಂತಂತಂದ್ರೆ ಕಳೆದ ಒಂದು ವರ್ಷದಿಂದ ಹಿಂದೆ ಕೂಡ ಅವ್ರಿಗೆ ವೇತನ ಹೆಚ್ಚಳವಾಗಿದೆ. ಆದ್ರೆ ನಮಗೆ ಒಂದು ವರ್ಷದಿಂದ ಕೂಡ ನಾವು ಇವತ್ತು ವೇತನ ಹೆಚ್ಚಳ ಆಗಿಲ್ಲ ಮತ್ತು ನಮ್ಮಲ್ಲಿ ಡಬ್ಲಿಂಗ್ ಆಗಿದೆ. ಅಂತಂದ್ರೆ ಇಡೀ ರಾಜ್ಯದಲ್ಲಿ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಲ್ಲಿ ಸುಮಾರು 25 ಶಾಲೆಗಳೇನಪ್ಪ ಡಬ್ಲಿಂಗ್ ಆಗಿದೆ. ನಾವು ಇವತ್ತು 5 ಕ್ಲಾಸ್ಗಳನ್ನ ತೆಕ್ಕೊಳ್ತಾ ಇದೀವಿ, ಮತ್ತೆ ಪ್ಲಸ್ 2 ಕ್ಲಾಸನ್ನ 7 ಕ್ಲಾಸನ್ನ ತೆಗೆದುಕೊಂಡ್ರು ಕೂಡ ಕಾರ್ಯಭಾರ ಹೆಚ್ಚಾದ್ರೂ ಕೂಡ ನಮಗೇನಪ್ಪ ಅಂತಂತಂದ್ರೆ ವೇತನ ಹೆಚ್ಚಳ ಆಗಿರುವುದಿಲ್ಲ. ಇವತ್ತು ನಮಗೆ ನಮ್ಮ ಕುಟುಂಬಗಳು ಏನಾಗಿದೆಪ್ಪ ಅಂತಂದ್ರೆ ಇವತ್ತು ನಿರ್ವಹಣೆಗೆ ತುಂಬಾ ಕಷ್ಟ ಆಗ್ತಾ ಇದೆ ಇವತ್ತು. ಯಾಕಂತಂದ್ರೆ ಕೊಡ್ತಕ್ಕಂಥ ಕೇವಲ 10,500 ರೂಪಾಯಿಯಲ್ಲಿ ಇವತ್ತು ನಾವು ಮತ್ತು PU ಕಾಲೇಜವರಿಗೆ ಕೊಡ್ತಕ್ಕಂಥ 12,000 ರೂಪಾಯಿಯನ್ನ ಇವತ್ತು ಇಡೀ ನಾವು 8 ಗಂಟೆಗಳ ಕಾಲ ಮತ್ತೆ ಹೆಚ್ಚುವರಿ ಕೆಲಸವನ್ನು ಕೂಡ ಕೊಟ್ಟರು ಕೂಡ ನಾವು ಮಾಡ್ತಾ ಇದ್ದೀವಿ. ಇವತ್ತು ನಾವು 6 ತಿಂಗಳ ಕಾಲಾವಕಾಶ ಕೊಟ್ಟರೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಈ ಇಲಾಖೆಯ ನಿರ್ದೇಶಕರಿಗೂ ಕೂಡ ನಾವು ಗಮನಕ್ಕೆ ತಂದರೂ ಕೂಡ ನಮ್ಮನ್ನ ಇವರು ಏನಪ್ಪ ಸ್ಪಂದಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಇವತ್ತು ನಾವು ಜಿಲ್ಲಾದಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ನಾವು ಏನಪ್ಪಾ ಅಂದ್ರೆ ಹೋರಾಟ ಮಾಡ್ತಾ ಇದೀವಿ. ಹಾಗಾಗಿ ನಾವು ನಿನ್ನೆ ಹಿಡ್ಕೊಂಡು ಏನಪ್ಪಾ ಅಂತಂದ್ರೆ ತರಗತಿಗಳನ್ನು ಇಡೀ ರಾಜ್ಯಾದ್ಯಂತ ಏನಪ್ಪಾ ಅಂತಂದ್ರೆ ಬಹಿಷ್ಕಾರ ಮಾಡಿದೀವಿ. ನಾಳೆಯಿಂದಲೂ ಕೂಡ ನಾವು ಏನಪ್ಪಾ ಅಂತಂದ್ರೆ ತರಗತಿಗೆ ಹೋಗುವುದಿಲ್ಲ ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಒಂದು ಜೊತೆ ಏನಪ್ಪಾ ಅಂದ್ರೆ ಒಂದು ಇವರಿಗೆ DO sir ಅವ್ರು ಏನಪ್ಪಾ ಅಂತಂದ್ರೆ ನಾವು ಮಾತುಕತೆ ಆಡಿದ್ವಿ. ಅವ್ರು ಹೇಳ್ತಾ ಇದ್ದಾರೆ 15 ದಿನ ನಮಗೆ ಕಾಲಾವಕಾಶ ಕೊಡಿ, ಹೆಚ್ಚಳದ ಬಗ್ಗೆ ನಿಮ್ಗೆ ಗಮನ ಕೊಡ್ತೀವಿ, ನಿಮ್ಗೆ ಗಮನ ಹರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ಒಪ್ಪುತ್ತಾ ಇಲ್ಲ. ನಾವು ಈಗ ಸಾಯಂಕಾಲವರೆಗೂ ಕೂಡ ನಾವು ಇಲ್ಲೇ ಕೂಡ್ತಾ ಇದೀವಿ. ಮತ್ತೆ ನಾಳೆಯಿಂದಲೂ ಕೂಡ ನಾವು ಯಾವುದು ಇಲ್ಲಿ ಇಡೀ ಕಲಬುರಗಿ ಜಿಲ್ಲೆ ಅಂತ ಯಾವುದೇ ಶಾಲೆಗೆ ನಾವು ಹೋಗೋದಿಲ್ಲ ಅಂತಕ್ಕಂಥದ್ದು ಕೂಡ ತಮ್ಮ ಮೂಲಕ ಮಾಧ್ಯಮದ ಮೂಲಕ ಏನಪ್ಪಾ ಅಂತಂದ್ರೆ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ನಾವೇನಪ್ಪಾ ಅಂತಂದ್ರೆ ಒತ್ತಾಯಿಸ್ತಾ ಇದೀವಿ ಅಂತಕ್ಕಂಥದ್ದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ ಸರ್.
ಈಗ ಎಷ್ಟದ, ಎಷ್ಟು ಹೆಚ್ಚಳ ಮಾಡ್ಬೇಕು?
ಸರ್, ಈಗಿರ್ತಕ್ಕಂಥದ್ದು 10,500 ರೂಪಾಯಿ ಇದೆ. ಆದ್ರೆ ನಮಗ ಇವತ್ತು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಡೀತಕ್ಕಂಥದ್ದು ಏನಿದೆಯಲ್ಲ ಅಲ್ಲಿ ಒಂದ್ ನಿಮಿಷ,
1650.
16,650, ಒಂದ್ ನಿಮಿಷ, 16,650 ರೂಪಾಯಿ ಇದೆ. ಇದು ಬಿ ನಮ್ಮ ಸರ್ಕಾರ, ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ. ಆದ್ರೆ ಅಲ್ಲಿ ಉಪನ್ಯಾಸಕರಿಗೆ PU ಕಾಲೇಜರಿಗೆ 18,150 ಇದೆ. ನಮ್ಮಲ್ಲಿ ಮೈನಾರಿಟಿಯಲ್ಲಿ 12,000 ರೂಪಾಯಿ ಇದೆ. ಇವತ್ತು ಯೋಚನೆ ಮಾಡಬೇಕು, ಅಲ್ಲಿ ಬಿ ಕಾರ್ಯಭಾರ ಸೇಮ್ ಇದೆ, ನಮ್ಮಲ್ಲಿ ಬಿ ಅಷ್ಟೇ ಇದೆ. ನಾವು ಕೇಳ್ತಾ ಇದ್ದೀವಿ, ಅವ್ರು ಹೇಳ್ತಾ ಇದಾರೆ ಇಡೀ ನಾವು ಅನೇಕ ಜನ ಇವತ್ತು ಈ ರಾಜ್ಯದ ಉಸ್ತುವಾರಿ ಮಂತ್ರಿಗಳು ಕೂಡ ಮನವಿ ಪತ್ರ ಕೊಟ್ಟಿವಿ, ಮತ್ತೆ ಇಡೀ ರಾಜ್ಯಂತ ಎಲ್ಲಾ ಕಡೆ ಅತಿಥಿ ಶಿಕ್ಷಕರನ್ನ ನಾವು ಮನವಿ ಪತ್ರ ಕೊಟ್ಟಿವಿ. ಅವ್ರು ಹೇಳ್ತಾ ಇದಾರೆ ಇದು ಇಡೀ ಸ್ಟೇಟ್ ಸಮಸ್ಯೆ ಇದೆ. ಅಂದ್ರೆ ಸ್ಟೇಟ್ ಸಮಸ್ಯೆ ಇದೆ ಅಂತಂದ್ರೆ ಸ್ಟೇಟ್ ನಲ್ಲಿ ಇರ್ತಕ್ಕಂಥ ಇವತ್ತು ಇದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಮತ್ತು ಈ ಕಡೆ ಸಮಾಜ ಕಲ್ಯಾಣ ಇಲಾಖೆ ಬೇರೆ ಬೇರೆ ಯಾಕಾಗುತ್ತೆ? ಅವ್ರು ಕಳೆದ ಒಂದು ವರ್ಷದಿಂದಲೇ ಇವತ್ತು ಹೆಚ್ಚಿಗೆ ಆಗಿದೆ ಅಂತಂದಾಗ ನಮ್ಮಲ್ಲಿ ಯಾಕೆ ಹೆಚ್ಚಿಗೆ ಮಾಡ್ತಾ ಆಗ್ತಾ ಇಲ್ಲ? ನಮ್ಮದು ಪ್ರಶ್ನೆ ಇದೆ. ಮತ್ತೆ ಇವತ್ತು ಸಾರ್ವಜನಿಕ ಶಿಕ್ಷಣ ಇಲಾಖೆ ನಮ್ಮನ್ನು ಉದಾಹರಣೆ ಕೊಡ್ತಾ ಇದ್ದಾರೆ, ಅಲ್ಲಿ ಕೂಡ 10,500 ಕೊಡ್ತಾ ಇದೀವಿ ಅಂತಕ್ಕಂಥದ್ದು. ಅಲ್ಲಿ 10,500 ರೂಪಾಯಿ ಕೊಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಕೇವಲ 8, 9, 10 ಮೂರೇ ತರಗತಿಗಳಿವೆ. ನಮ್ಮಲ್ಲಿ 6ನೇ ತರಗತಿ, 7ನೇ ತರಗತಿ, 8, 9, 10 ಮತ್ತು ಡಬ್ಲಿಂಗ್ ಇದೆ. 6ನೇ ತರಗತಿಯಲ್ಲಿ 2 ಕ್ಲಾಸಸ್ A B ಮಾಡಿದ್ದಾರೆ ಮತ್ತು 7ನೇ ತರಗತಿಯಲ್ಲಿ A B ಮಾಡಿದ್ದಾರೆ. ಇವು 7 ಕ್ಲಾಸ್ ಅನ್ನ ತೆಗೆದುಕೊಂಡ್ರು ಕೂಡ ಕಾರ್ಯಭಾರ ಹೆಚ್ಚಿದ್ರು ಕೂಡ ನಮಗೆ ಇವತ್ತು ಯಾವ ರೀತಿ ಇವತ್ತು ದನಗಳು ದುಡಿತಾ ಇದ್ದಾರೆ ಆ ರೀತಿಯಲ್ಲಿ ನಮ್ದು ಬಳಸ್ಕೊಳ್ತಾ ಇದ್ದಾರೆ ಈ ಸರ್ಕಾರವನ್ನ ಮತ್ತು ಅಧಿಕಾರಿಗಳನ್ನ. ಇವತ್ತೆಲ್ಲರೂ ಇವತ್ತು ಮನವಿ ಕೊಡ್ಕೊಳ್ತಿದೀವಿ. ನಮ್ಮನ್ನ ಇವತ್ತು ನಮಗೆ ಬದುಕೋದಕ್ಕೆ ಒಂದು ಏನಪ್ಪಾ ಅಂತಾರೆ ವೇತನ ಹೆಚ್ಚಳ ಮಾಡೋದ್ರ ಜೊತೆಗೆ ನಮ್ಗೇನಪ್ಪಾ ಅಂತಂದ್ರೆ ನಮ್ಮ ಡಿಮಾಂಡ್ಗಳನ್ನ ಏನಪ್ಪಾ ಅಂತಂದ್ರೆ ತಾವು ಏನಪ್ಪಾ ಅಂತಂದ್ರೆ ಇವತ್ತು ಸ್ಪಂದಿಸಬೇಕು ಅಂತಕ್ಕಂಥದ್ದು ಕೂಡ ಈ ಮೂಲಕ ತಮ್ಮಲ್ಲಿ ನಾವು ಮನವಿ ಮಾಡ್ಕೊಳ್ತೀವಿ ಸರ್.
ನಾವು ಇವತ್ತು ಏನಾದರೂ ಅವರು ಸಾಯಂಕಾಲ 4 ಗಂಟೆವರೆಗೆ ಅವರು ನಮಗ ನಿರ್ದೇಶಕರು ಮಾತಾಡಿ ನಮಗೆ ಹೇಳ್ತೀವಿ ಅಂತ ಹೇಳ್ಯಾರ ಸರ್. ನಾವು ಅದಕ್ಕೆ ಇಲ್ಲ ನಾವು ಕುಳಿತುಕೊಂಡಿದ್ವಿ. ಅವ್ರು 4 ಗಂಟೆವರೆಗೆ ನಮಗೂ ಇವ್ರು ಏನಾದರೂ ಸ್ಪಂದಿಸ್ತಾ ಹೋದರೆ ನಾಳೆಯಿಂದ ಇಡೀ ರಾಜ್ಯಾದ್ಯಂತ ಏನಪ್ಪಾ ಅಂತ ನಾವು ತರಗತಿಗೆ ಹೋಗುವುದಿಲ್ಲ. ನಮ್ಮ ಹೆಸರು PS Metri ಅಂತ, ರಾವೂರು ಮೊರಾರ್ಜಿ ಸ್ಕೂಲು, ಚಿತ್ತಾಪುರ ತಾಲೂಕು.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಾವು ಸೇರಿದ ಯಾತಕ್ಕಾಗಿ ಅಂದ್ರೆ ನಮ್ಮ ಸಂಬಳವನ್ನ ಹೆಚ್ಚಿಸೋ ಸಲುವಾಗಿ. ಯಾಕಂದ್ರೆ ನಮ್ಗೆ ಇವಾಗ ಕೊಡ್ತಾ ಇರೋದು 10,500. ಇದರಲ್ಲಿ ಏನು ಮನೆ ನಡೆಯೋದಿಲ್ಲ, ಏನು ನಡೆಯೋದಿಲ್ಲ. ಇವಾಗ ನಾವು ತರಕಾರಿ ತರ್ಲಿಕ್ಕೆ ಹೋದೆವು ಅಂದ್ರೆ 500ರಿಂದ 1000 ರೂಪಾಯಿ ಬೇಕು. ಇವಾಗ ಒಂದ್ ಆಟೋಕ್ ಹೋಗ್ಬೇಕಾದ್ರೂ ಅಷ್ಟೇ ಬೇಕು. ನಾವು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಶಾಲೆಗೆ ಹೋಗ್ಬೇಕು, ಅದಕ್ಕೂ ಆಟೋಕ್ ದುಡ್ಡು ಬೇಕಾಗುತ್ತೆ. ಹಾಗಾಗಿ ನಮ್ ಸ್ಯಾಲ್ರಿ ಇರೋದು ನಮ್ಮ ಆಯಾಮಗಳಿಗಿಂತ ಕಡಿಮೆ ಸ್ಯಾಲ್ರಿ ಇದೆ. ನಾವು 8 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ನಾವು ಕೂಲಿ ಕೆಲಸಕ್ಕೆ ಹೋದ್ರೆ ಒಂದು ದಿನಕ್ಕೆ 600 ರೂಪಾಯಿ ಅವ್ರಿಗೆ ಕೊಡ್ತಾರೆ. ಮತ್ತೆ ಮನೆ ಕಟ್ಲಿಕ್ಕೆ ಹೋದ್ರು 600 ರೂಪಾಯಿ ಅವ್ರಿಗೆ ಕೊಡ್ತಾರೆ. ನಮಗ್ ಅವ್ರಕ್ಕಿಂತಾನು ಕಡೆ ಇದೆ. ಒಂದೊಂದ್ ಸತಿ ಅನ್ಸುತ್ತೆ ನಾವ್ ಯಾಕಾದ್ರೂ ಸಾಲಿ ಕಲ್ತೀವಪ್ಪ, ಯಾಕಾದ್ರೂ ನಾವು ಈ ಕೆಲ್ಸಕ್ ಬಂದೀವಿ ಅಂತ ಅನ್ಸುತ್ತೆ. ನಾವ್ ಸಾಲಿ ಕಲ್ತಿರ್ಲಿಲ್ಲಪ್ಪ ಅಂದ್ರೆ ಅಟ್ಲೀಸ್ಟ್ ಕೂಲಿ ಮಾಡಿದ್ರು ನಾವು ಮನಿ ನಡ್ಸ್ಕೊಳ್ಳೋ ಅಂತ ಕೆಪಾಸಿಟಿ ಇರ್ತಿತ್ತು ಅಂತ ಹೇಳಿ. ಇವಾಗ ಅದನ್ನು ನಮಗ್ ಆಗ್ತಾ ಇಲ್ಲ. ಯಾಕಂದ್ರೆ ನೋಡಿದ್ರೆ ಒಂದ್ ಕಡೆ ನಾವು ಶಾಲೆ ಕಲ್ತೀವಪ್ಪ, ಆ ಕೆಲಸ ಮಾಡ್ಬೇಕೇನೋ ಅಂತ ಅನ್ಸುತ್ತೆ. ಇವಾಗ ಮಕ್ಕಳ ಭವಿಷ್ಯ ನೋಡಿ ನಾವು ತರಗತಿಗಳಿಗೆ ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲರೂ ನಮ್ಗೆ ಸಹಕರಿಸಿ ನಮ್ಮ ಸಂಬಳವನ್ನು ಹೆಚ್ಚು ಮಾಡ್ಬೇಕು. ಇವಾಗ ಒಂದ್ ಹೆಣ್ಮಗಳಾಗಿ ಹೇಳ್ತೀವಿ, ನಾವ್ ಇಲ್ಲಿ ಮನೆಯನ್ನೂ ನೋಡ್ಕೊಳ್ಬೇಕು ಮತ್ತೆ ಇಲ್ಲಿ ಶಾಲೆನೂ ನೋಡ್ಕೊಳ್ಬೇಕು. ನಾವು ಎಲ್ಲಾನು ನಮಗ್ ಬರ್ಡನ್ ಆಗುತ್ತೆ. ಒಂದ್ ಅಟ್ಲೀಸ್ಟ್ ನಮಗೆ ಹೆಚ್ಚಾದ್ರೂ ವೇತನ ಇದ್ರೆ ನಮ್ ಮನಸ್ ತೃಪ್ತಿ ಆಗಿರುತ್ತೆ. ಯಾಕಂದ್ರೆ ನಾವಿಲ್ಲಿ ಕೆಲಸ ಮಾಡಿದ್ದಕ್ಕೂ ಸಾರ್ಥಕ ಅನ್ಸುತ್ತೆ. ಅದಕ್ಕಾಗಿ ದಯಮಾಡಿ ನಮ್ಮ ಸಂಬಳವನ್ನ ಹೆಚ್ಚು ಮಾಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಮತ್ತೆ ನಮ್ಗೆ ಕೃಪಾಂಕ ಕೊಡ್ಬೇಕು ಅಂತ ಹೇಳಿ. ಯಾಕಂದ್ರೆ ನಾವು ಇಷ್ಟು ವರ್ಷಗಳ ಕಾಲ ನಾವು ಶಾಲೆಯನ್ನು ಓದ್ಲಿಕ್ಕೂ ಆಗೋದಿಲ್ಲ ನಮ್ಗೆ. ಇವಾಗ CET purpose ನಮ್ಗೆ ಓದ್ಲಿಕ್ಕೂ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ನಾವು 8 ತಾಸುಗಳ ಕಾಲ ಕೆಲಸ ಮಾಡ್ತಿರ್ತೀವಿ ಶಾಲೆಯಲ್ಲಿ. ಇಲ್ಲಿ ನಾವು ಶಾಲೆ ಮಕ್ಕಳನ್ನು ನೋಡ್ಕೋಬೇಕು, ನಮ್ದು ನೋಡ್ಕೋಬೇಕಂದ್ರೆ ಆಗೋದಿಲ್ಲ, ಓದ್ಲಿಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ನಮ್ಗೆ ಇವಾಗ ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ಕೃಪಾಂಕ ಕೊಡ್ಬೇಕಾಗಿ ಅವ್ರಲ್ಲಿ ಕೇಳ್ಕೊತೀವಿ. ಅದೇ ರೀತಿಯಾಗಿ ಮತ್ತ ಹೆಣ್ಮಕ್ಳಿಗೆ ವೆಟರ್ನಿಟಿ ಲೀವ್ ಕೂಡ ಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತೀವಿ. ಅದಕ್ಕಾಗಿ ತಾವು ಜಿಲ್ಲಾಧಿಕಾರಿಗಳಿಗೂ ನಮ್ಮ ಸ್ಪಂದಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ. ಧನ್ಯವಾದಗಳು.
ಸಂಘಕ್ಕೆ, ಅತಿಥಿ ಶಿಕ್ಷಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು.